ಒಂದ್ ಕಡೆ ಐಟಿನವರು ಡಿಕೆಶಿನ ಲಾಕ್ ಮಾಡಿಕೊಂಡು ಕ್ಲಾಸ್ ಮೇಲೆ ಕ್ಲಾಸ್ ತಗೊಳ್ತಾ ಸಿಕ್ಕಿರೋದನ್ನೆಲ್ಲ ಲೆಕ್ಕ ಒಪ್ಪಸಪ್ಪ ಅಂತಿದ್ದಾರೆ. ಇನ್ನೊಂದ್ ಕಡೆ ನಾನು ಡಿಕೆಶಿ ಮಾವ ಗೊತ್ತಾ ಅಂತ ಬಿಲ್ಡಪ್ ಕೊಡ್ತಾ ಇದ್ದು ಬೇಜಾನ್ ಮೇಂಟೈನ್ ಮಾಡ್ಕೊಂಡಿದ್ದ ಮಾವಂಗೂ ಹಬ್ಬದ ದಿನ ಸರಿಯಾಗಿ ಪೂಜೆ ಮಾಡಿದ್ದಾರೆ.
ಪವರ್ ಇದೆ ಅಂತ ಪವರ್ ಮಿನಿಸ್ಟರು ಹಳ್ಳಿಯಿಂದ ಹಿಡಿದು ಡೆಲ್ಲಿ ತನಕ ಸಿಕ್ಕ ಸಿಕ್ಕ ಪ್ರಾಪರ್ಟಿಗಳಿಗೆ ಬೇಲಿ ಹಾಕಿ ಅಮೌಂಟ್ ಮಾಡಿದ್ದಾರೆ. ಅದ್ಯಾವ ರೇಂಜ್ಗೆ ಅಂದ್ರೆ ಡಜನ್ ಡಜನ್ ಆಫೀಸರ್ಸ್ಗಳು ಹೆಂಡತಿ ಮಕ್ಕಳನ್ನ ಬಿಟ್ಟು ಹಬ್ಬ ಹರಿದಿನ ಮರ್ತು ಮೂರ್ ಮೂರ್ ಹಗಲು ಮೂರ್ ಮೂರ್ ನೈಟು ಸರ್ಚಿಂಗ್ ಮಾಡ್ತಿದ್ರು. ಮುಗಿದೇ ಇರೋ ರೇಂಜ್ಗೆ ಕಾಸು ಮಾಡಿಟ್ಟವ್ರೆ ಬಾಸು. ಬರೀ ಡಿಕೆಶಿ ಮನೆಯಲ್ಲಿ ಮಾತ್ರ ಲಕ್ಷ್ಮಿ ಕಾಲ್ ಮುರ್ಕೊಂಡ್ ಬಿದ್ದಿಲ್ಲ, ಇವರ ಮಾವನ ಮನೇಲೂ ಲಕ್ಷ್ಮವ್ವ ಸೈಲೆಂಟ್ ಆಗಿ ಸೆಟಲ್ ಆಗ್ಬಿಟ್ಟಿದ್ದಾಳೆ. ಅದಕ್ಕೆ ತಿಮ್ಮಯ್ಯ ದಮ್ಮಯ್ಯ ಅಂದ್ರು ಕೇಳ್ದೆ IT ಆಫೀಸರ್ಸ್ಗಳು ಹೆಂಗ್ ಹಾಕೊಂಡ್ ರುಬ್ತಿರೋದು. IT ಡ್ರಿಲ್ಗೆ ಡಿಕೆಶಿ ಮಾವ ಫುಲ್ ಊಸ್ಟ್, ಅಧಿಕಾರಿಗಳ ಕ್ವೆಶನ್ಗೆ ಬಾಮಾಯ್ದ ರೋಸ್ಟ್. IT ಬೇಟೆ ಒಂದ್ ದಿನದಲ್ಲಿ ಮುಗ್ದೋಗುತ್ತೆ ಅನ್ಕೊಂಡಿದ್ರು ತಿಮ್ಮಯ್ಯನವರು. ಆದ್ರೆ ಆಫೀಸರ್ಸ್ಗಳು ಇದು ಒಂದಿನದ ಒನ್ ಡೇ ಮ್ಯಾಚ್ ಅಲ್ಲ, ಟೆಸ್ಟ್ ಮ್ಯಾಚು ಅಂತ ತೋರಿಸಿದ್ದಾರೆ. ಮೂರ್ ಮೂರ್ ದಿನ ಆದ್ರೂ ಬಿಡುವು ಕೊಡದೆ ಮೈಸೂರಿನಲ್ಲಿರೋ ತಿಮ್ಮಯ್ಯ ಅಂಡ್ ಫ್ಯಾಮಿಲಿಗೆ ಹಾಕೊಂಡು ಅರೀತಿದ್ದಾರೆ. ಎಸ್, ಮೈಸೂರ್ ಮಾವನ್ ಮನೆಯಲ್ಲಿ ಮೂರನೇ ದಿನ ಕೂಡ IT officers full searching ನಲ್ಲಿ ಬ್ಯುಸಿಯಾಗೋಗಿದ್ರು. ನಿನ್ನೆ ಬೆಳಿಗ್ಗೆ 6 ಗಂಟೆಗೆ ಅಧಿಕಾರಿಗಳು ಡಿಕೆಶಿ ಮಾವನ್ಗೆ ರುಬ್ಬಿಂಗ್ಸ್ ಶುರುವಚ್ಕೊಂಡಿದ್ರು. ಎಲ್ಲೆಲ್ ಏನೇನ್ ಎತ್ತಿಟ್ಟಿದ್ದೀರಾ ಹೇಳ್ಬೇಡಿ ಅಂತ ಫುಲ್ ಕ್ಲಾಸ್ ತಗೊಂಡಿದ್ರು. ಮನೆಯಲ್ಲಿ ಹಬ್ಬ ಮಾಡ್ತಿದ್ದ ಅಧಿಕಾರಿಗಳು ಸೀನಿಯರ್ ಆಫೀಸರ್ಸ್ ಹೇಳಿದ್ರು ಅಂತ ಉಟ್ ಬಟ್ಟೆನಲ್ಲೇ ತಿಮ್ಮಯ್ಯನ್ ಮನೆಗೆ ಎಂಟ್ರಿ ಹಾಕಿ ಜನ್ಮ ಜಾಲಾಡಿದ್ರು.
IT ಅಧಿಕಾರಿಗಳು ತಿಮ್ಮಯ್ಯನ ಮನೆಯಲ್ಲೇ ಸೆಟ್ಲ್ ಆಗಿರೋದ್ರಿಂದ ಫ್ಯಾಮಿಲಿ ಉಸಿರಾಡೋಕ್ಕೂ ಪರ್ಮಿಷನ್ ತಗೊಳ್ಳೋ ಸ್ಥಿತಿ ನಿರ್ಮಾಣ ಆಗೋಗಿತ್ತು. ಮನೆ ಆಚೆ ಮಾಡೋ ವ್ಯವಹಾರಕ್ಕೆ ಅಧಿಕಾರಿಗಳು ಫುಲ್ ಸ್ಟಾಪ್ ಹಾಕಿದ್ರು. ಮನೆ ಮುಂದೆ ಬಿದ್ದಿರೋ ಹಾಲಿನ ಪ್ಯಾಕೆಟ್, ಪೇಪರ್ ತಗೊಳ್ಳೋಕ್ಕೂ ಆಫೀಸರ್ಸ್ಗಳು ಪರ್ಮಿಷನ್ ಕೊಟ್ಟಿರ್ಲಿಲ್ಲ. ಇನ್ನು ಮಧ್ಯಾಹ್ನ ಬೆಸ್ಕಾಂನವರು ಮೀಟರ್ ರೀಡ್ ಮಾಡಿ ತಿಮ್ಮಯ್ಯನಿಗೆ ಕರೆಂಟ್ ಬಿಲ್ ಕೊಡೋಕೆ ಬಂದಿದ್ರು. ಆದ್ರೆ ಅಧಿಕಾರಿಗಳು ಎಲ್ಲರಿಗೂ ಡ್ರಿಲ್ ಮಾಡ್ತಾ ಇದ್ದಿದ್ರಿಂದ ಬಿಲ್ ಕೊಡೋರನ್ನ ಒಳಗಡೆನೆ ಬಿಟ್ಕೊಂಡಿರ್ಲಿಲ್ಲ. ನೊಂದು ಬೆಂದೋಗಿರೋ ತಿಮ್ಮಯ್ಯನ ನೋಡ್ಬೇಕು ಅಂತ ಕುಟುಂಬಸ್ಥರು ಬಂದ್ರು ಅವರಿಗೆ IT ಆವಾಜ್ ಹಾಕಿ ವಾಪಸ್ ಕಳಿಸಿತ್ತು. ಡಿಕೆಶಿ ಮಾವನ ಸೀಗೆಕಾಯಿ ಫ್ಯಾಕ್ಟರಿಗೂ ಅಧಿಕಾರಿಗಳು ಬೀಗ ಜಡ್ದು ಬಿಸ್ನೆಸ್ಗೆ ಬ್ರೇಕ್ ಹಾಕಿದ್ರು. ಅಧಿಕಾರಿಗಳಿಗೆ ಸದ್ಯ ಮನೆ ಇನ್ಸೈಡು ಪ್ಲಸ್ ಔಟ್ಸೈಡು ಬಂಡಲ್ ಗಟ್ಲೆ ಪ್ರಾಪರ್ಟಿ ಡಾಕ್ಯುಮೆಂಟ್ ಸಿಕ್ಕಿದೆ. ಇದೆಲ್ಲ ಡಿಕೆಶಿ ತಂದು ಇಲ್ಲಿ ಪೇರಿಸಿಟ್ಟಿರೋದಾ, ಇಲ್ಲ ತಿಮ್ಮಯ್ಯನೇ ನಿಯತ್ತಾಗಿ ಸಂಪಾದನೆ ಮಾಡಿರೋದಾ, ಅಥವಾ ನನ್ನ ಅಳಿಯ ಮಿನಿಸ್ಟರ್ ಗೊತ್ತಾ ಅಂತ ಡೈಲಾಗ್ ಬಿಟ್ಟು ಮಾವ ಅಡ್ಡದಾರಿನಲ್ಲಿ ಬೇಜಾನ್ ಮಾಡ್ಕೊಂಡಿರೋದಾ ಅಂತ IT team check ಮಾಡ್ತಾ ಇದ್ದು, ಇವತ್ತು ಕೂಡ IT ಮನೆ ಬಾಗ್ಲಾಕೊಂಡು ಇವ್ರಿಗೆ ಬೇಜಾನ್ ಕಾಟ ಕೊಡೋ ಸೀನ್ಗಳು ದಟ್ಟವಾಗಿವೆ. ರಾಮ್, TV9, Mysuru.